ಎಲ್ಲರಿಗೂ ಮತ್ತೆ ಹೊಸ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಾಗ ಮತ್ತು ನಾವೇನು ಮಾಡ್ತೀವಿ, RRB Group D, NTPC ಮತ್ತು ಸೆಂಟ್ರಲ್ ಗೌರ್ಮೆಂಟ್ ನೌಕರಿಗೆ ಸಂಬಂಧಪಟ್ಟಂಥ ಕ್ವಶನ್ಗಳನ್ನು ಬಿಡಿಸೋಣ. ಇಂಥ ಒಂದು ಈ ಕ್ವಶನ್ ನೋಡ್ರಿ ನೀವು ಗೊತ್ತಾಗುತ್ತೆ. ಸಾರಿ, ಯಾವ ಕ್ವಶನ್ ಅಪ್ಪ ಅಂದ್ರೆ ಏನು ಕೊಟ್ಟಿದ್ದಾನ? ಸ್ಕ್ವೇರ್ ರೂಟ್ ಆಫ್ 6 625 ಎಷ್ಟಾಗುತ್ತೆ? 25 ಅದು ಕೊಟ್ಟ ಬಿಟ್ಟ ನಿಮಗೂ ಗೊತ್ತೈತೆ. 600 ಸ್ಕ್ವೇರ್ ರೂಟ್ ಆಫ್ 625ರದ 25 ಆಗುತ್ತೆ ಅಂತೇಳಿ. ಅವನು ಏನು ಕೇಳಿದ ನಮ್ಮನ್ನ ಫುಲ್ ಕನ್ಫ್ಯೂಸ್ ಮಾಡಕ್ಕೆ, square root of 0.000000625 divided by 25 ಎಷ್ಟಾಗುತ್ತೆ ಅಂತ ಕೇಳಿದಾನೆ. 25. ಏನು ಮಾಡಿರಿ ನೀವು? ಕಟ್ತಾ ಹೊಡ್ರಿ ಇದನ್ನ. ಇವನ್ನೆಲ್ಲ ಬಿಟ್ಬಿಡ್ರಿ, ಸುಮ್ಮ 625 ಕಟ್ತಾ ಹೊಡ್ರಿ. ಎಷ್ಟಾಗುತ್ತೆ? 25 ಒಂದ್ಲೆ 25, 25ಲೆ ಎಷ್ಟು ಬಂತಿದ್ದು ಸ್ಕ್ವೇರ್ ರೂಟ್ ಅಂದ್ರೆ? ಆದ್ರೆ ಇನ್ನೊಂದು ಏನು ಮಾಡ್ಬೇಕು ನೀವು, ಹಿಂಗೆ ಕಟ್ತಾ ಹೊಡ್ಕೊಂಡಾಗ ಇಲ್ಲಿ 6 ಸೊನ್ನೆ ಇರ್ತಾವಲ್ಲ, ಒಂದು ಎಕ್ಸ್ಟ್ರಾ ಸೊನ್ನೆ ಇಟ್ಕೋಬೇಕು. ಇಲ್ಲಿ 7 ಸೊನ್ನೆ ಇಟ್ಕೋಬೇಕು. 0 ಪಾಯಿಂಟ್ ಆದ್ಮೇಲೆ ಎಷ್ಟು ಸೊನ್ನೆ ಇಟ್ಕೋಬೇಕು? 7. 1 2 3 4 5 6 7, ಆಮೇಲೆ 25 ಬರ್ಕೋರಿ. ಈಗ ನಮ್ಮ ಕಟ್ತಾ ಹೊಡೆದ್ಮೇಲೆ ಬರುವಂಥ ಆನ್ಸರ್. ಇನ್ನು ನೆಕ್ಸ್ಟ್ ಏನು ಮಾಡ್ಬೇಕು? ಟೋಟಲ್ ಎಷ್ಟು ಅದಾವ ಇವ? ಟೋಟಲ್ 9 ಅದಾವ. ಆದ್ರೆ ಏನು ಮಾಡ್ಬೇಕು, ನಾವು ಇದನ್ನ ಕಟ್ತಾ ಹೊಡ್ಕೊಂಡಿರ್ತೀವಲ್ಲ, ಈ 25ನ್ನ ಒಂದೇ ಸಂಖ್ಯೆ ಅಂತೇಳಿ ಕನ್ಸಿಡರ್ ಮಾಡ್ಬೇಕು. ಇದನ್ನ ಒಂದೇ ಸಂಖ್ಯೆ ಅಂತ ಕನ್ಸಿಡರ್ ಮಾಡಿದಾಗ ಇವು ಟೋಟಲ್ ಎಷ್ಟಾಗತ್ತಾವ? ಟೋಟಲ್ 8 ಆಗತ್ತಾವ ಒಂದೇ ಸಂಖ್ಯೆ ಅಂತ ಕನ್ಸಿಡರ್ ಮಾಡಿದಾಗ. ಇದನ್ನ ಸ್ಕ್ವೇರ್ ರೂಟ್ ಹೊರ ತೆಗಿಬೇಕಂದ್ರ ಇವು 8 ಏನಿರ್ತಾವಲ್ಲ, ಇದ್ರ ಅರ್ಧ ಮಾಡ್ಕೋಬೇಕು. 8ರ ಅರ್ಧ ಎಷ್ಟಾಗುತ್ತೆ? 4 ಆಗತ್ತೆ. ಆದ್ರೆ ಏನ್ ಮಾಡೋದು? 4 4 ಬರ್ತದೆ ನೋಡ್ರಿ. 1 2 3, ಇವು 3 ಅದು. ಈ 25ರ ಎಷ್ಟು ಬರುತ್ತೆ? 5 ಬರುತ್ತೆ. ಸ್ಕ್ವೇರ್ ರೂಟ್ ಹೊರಗೆ ತೆಗೆದ್ರೆ 25ರ ಸ್ಕ್ವೇರ್ ರೂಟ್ 5 ಬರುತ್ತೆ. ಇದು ನಮ್ ಕರೆಕ್ಟ್ ಆನ್ಸರ್ ಆಗಿರುತ್ತೆ. ನೋಡ್ರಿ ಇಲ್ಲಿ ಎಣಸ್ರಿಬೇಕಾದ್ರೆ 5 4 ಅದಾವು, 1 2 3 4. ಇಲ್ಲಿ 5 ಯಾಕೆ ಬರ್ಕೊಂಡ್ ಅಂದ್ರೆ 25ರ ಸ್ಕ್ವೇರ್ ರೂಟ್ ತೆಗೆದ್ರೆ ಏನಾಗುತ್ತೆ? ಸ್ಕ್ವೇರ್ ರೂಟ್ ಹೊರಗೆ 25ನ 5 ಬರುತ್ತೆ. ನಮ್ದು ಆನ್ಸರ್ ಎಷ್ಟು ಬಂತು? 0.0005. ಎಲ್ಲೈತಿದ ಈ ಆಪ್ಷನ್ ನಮಗೆ? ಆಪ್ಷನ್ ನಂಬರ್ ಡಿ ಒಳಗೈತಿ. ಇದು ಅರ್ಥ ಆಯ್ತು ಅನ್ಕೋತೀನಿ. ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಏನ್ ಕೇಳಿದಾನು? 30 ಪೆನ್ಗಳು ಮತ್ತು 75 ಪೆನ್ಸಿಲ್ಗಳನ್ನು ಒಟ್ಟು 390ಕ್ಕೆ ಖರೀದಿಸಲಾಯಿತು. ಒಂದು ಪೆನ್ಸಿಲ್ಗಳ ಸರಾಸರಿ ಬೆಲೆ 2 ರೂಪಾಯಿ. ಪೆನ್ಗಳ ಸರಾಸರಿ ಬೆಲೆ ಕೇಳಿದಾನು. ಏನ್ ಕೇಳಿದಾನು ನಮ್ಗೆ? 30 ಪೆನ್ ಕೊಟ್ಟಿದಾನು. ಇಲ್ಲಿ ಬರ್ಕೋತ ನೋಡು, 30 ಪೆನ್ ಕೊಟ್ಟಿದಾನು ಪ್ಲಸ್ 75 ಪೆನ್ಸಿಲ್. ಎಷ್ಟಾಗುತ್ತೆ ಇದರ ವ್ಯಾಲ್ಯೂ? 390. ಏನ್ ಕೊಟ್ಟಿದಾನವ? ಒಂದು ಪೆನ್ಸಿಲ್ ವ್ಯಾಲ್ಯೂ ಕೊಟ್ಟಿದಾನು. ಒಂದು ಪೆನ್ಸಿಲ್ ವ್ಯಾಲ್ಯೂ ಎಷ್ಟೈತಿ? 2 ರೂಪಾಯಿ. ಹಂಗಾರೆ ನಾವು 75 ಪೆನ್ಸಿಲ್ ವ್ಯಾಲ್ಯೂ ತಿಕ್ಕೊಂಡ್ವಿ ಅಂದ್ರೆ ನಮ್ಗೆ 30 ಪೆನ್ ವ್ಯಾಲ್ಯೂ ಸಿಗುತ್ತೆ. ಒಂದು ಪೆನ್ಸಿಲ್ ವ್ಯಾಲ್ಯೂ 2 ರೂಪಾಯಿ ಅಂದ್ರೆ 75 ಪೆನ್ಸಿಲ್ ವ್ಯಾಲ್ಯೂ ಎಷ್ಟು ಬರುತ್ತೆ? ಇವನ್ನ ಎರಡು ಇಂಟು ಮಾಡ್ರಿ ಗೊತ್ತಾಗುತ್ತೆ ಎಷ್ಟು ಬರುತ್ತೆ ಅಂತೇಳಿ. ಇಲ್ಲಿ ಬರೀತಿ ನೋಡ್ರಿ, 30 ಪೆನ್ನು ಪ್ಲಸ್ ಇವನ್ನ ಎರಡು ಇಂಟು ಮಾಡಿದ್ರೆ 150 ಆಗುತ್ತೆ. 390 ಹಿಂಗೆ ಕೂಡ್ಸಿರ. ಈ 150ನ ಈ ಸೈಡ್ ತೊಗೊಂಬರ್ರಿ, ಎಷ್ಟಾಗುತ್ತೆ ಇದು?
30 ಪೆನ್ನು 390 ಮೈನಸ್ 150. 30 ಪೆನ್ ವ್ಯಾಲ್ಯೂ ಎಷ್ಟು ಸಿಕ್ಕು ನಮಗಿಲ್ಲ? 30 ಪೆನ್ ವ್ಯಾಲ್ಯೂ 240 ಸಿಕ್ಕು. ಅಂದ್ರೆ ಒಂದು ಪೆನ್ ವ್ಯಾಲ್ಯೂ ಎಷ್ಟು ಬರುತ್ತಾ? ಈ 30ನ ಈ ಸೈಡ್ ತೊಗೊಂಬರ್ರಿ, ಇಂಟು ಏನಾಗುತ್ತೆ? ಡಿವೈಡೆಡ್ ಬೈ ಆಗಿ ಈ ಸೈಡ್ ಬರುತ್ತೆ, ಇದು 30 ಆಗುತ್ತೆ. ಇಲ್ಲಿ ಕಟ್ತಾ ಹೊಡ್ರಿ, 0 0 ಹೋಯ್ತು, ಮೂರೊಂದ್ಲೆ ಮೂರೆಂಟ್ಲೆ. ಅಂದ್ರೆ ಒಂದು ಪೆನ್ ವ್ಯಾಲ್ಯೂ ಎಷ್ಟು ಸಿಕ್ತು ನಮಗಿಲ್ಲ? 8 ರೂಪಾಯಿ. ಇದು ನಮ್ಮ ಸರಾಸರಿ ವ್ಯಾಲ್ಯೂ ಆಗಿರುತ್ತೆ ನೋಡಿ. ನಮ್ದು ಇದು ಆನ್ಸರ್ ಸಿಕ್ತು. ಸರಾಸರಿ ವ್ಯಾಲ್ಯೂ ಎಷ್ಟು ರೂಪಾಯಿ ಇದಕ್ಕೆ? 8 ರೂಪಾಯಿ. ಇದು ಆಪ್ಷನ್ ಎಲ್ಲೈತೆ ನಮ್ದು? Option number C. ಆದಷ್ಟು ಸ್ಪೀಡ್ ಬಿಡಿಸ್ಬೇಕ್ರಿ, ಯಾಕಂದ್ರೆ CBT exam ಆಗಿರೋದ್ರಿಂದ ಈಗ ಟೈಮ್ ಭಾಳ ಹೋಗುತ್ತೆ, ಅದ್ರ ಸಂಬಂಧ. ಆಪ್ಷನ್ ಸಿ ನಮ್ಮ ಕರೆಕ್ಟ್ ಆನ್ಸರ್. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಯಾವ್ದಂದ್ರೆ when diagram. When diagram ಕೊಟ್ಟ, ಹಿಂಗೆ ಡೈಗ್ರಾಮ್ ಕೊಟ್ಟ ನಿಮಗೆ ಕ್ವಶನ್ ಹಾಕ್ತಾನ್ರಿ ಅವ. ಏನು ಕ್ವಶನ್ ಹಾಕ್ತಾನಪ್ಪ ಅಂದ್ರೆ, ಇಲ್ಲಿ ನೋಡು ನಮ್ಮ ಮುಂದೆ ಏನು ಕ್ವಶನ್ ಕೇಳಿದಾನ ಅಂತೇಳಿ. ಮೊದಲು ಕ್ವಶನ್ ಓದ್ರಿ. ಕ್ವಶನ್ ಏನೈತಿದ? ಕೆಳಗೆ ನೀಡಲಾದ ಚಿತ್ರವು ಮೂರು ಛೇದಿಸುವ ವೃತ್ತಗಳನ್ನು ಒಳಗೊಂಡಿದೆ. ಇದು ಫುಟ್ಬಾಲ್, ಕ್ರಿಕೆಟ್ ಮತ್ತು ಬಾಸ್ಕೆಟ್ಬಾಲ್ ಆಡುವ ವಿದ್ಯಾರ್ಥಿಗಳ ಗುಂಪುಗಳನ್ನು ಪ್ರತಿನಿಧಿಸುತ್ತದೆ. ಚಿತ್ರದಲ್ಲಿನ ಪ್ರತಿಯೊಂದು ಪ್ರದೇಶವನ್ನು ಸಣ್ಣ ಅಕ್ಷರದಿಂದ ಪ್ರತಿನಿಧಿಸಲಾಗುತ್ತದೆ. ಮೂರು ಇವನ್ ಕೊಟ್ಟಿದಾನು, ಯಾರ್ಯಾರ ಫುಟ್ಬಾಲ್ ಮತ್ತು ಕ್ರಿಕೆಟ್ ಮತ್ತು ಬಾಸ್ಕೆಟ್ಬಾಲ್ ಆಡೋರ್ನ ಅವ್ರನ್ನ ಒಂದು ಸರ್ಕಲ್ ಮಾಡಿ ಕೊಟ್ಟಿದ್ದಾನು. ಅದ್ರಾಗ ಒಂದಿಷ್ಟು ಮಂದಿ ಫುಟ್ಬಾಲ್ ಆಡ್ತಾರೋ, ಒಂದಿಷ್ಟು ಮಂದಿ ಕ್ರಿಕೆಟ್ ಆಡ್ತಾರೋ, ಒಂದಿಷ್ಟು ಮಂದಿ ಬಾಸ್ಕೆಟ್ಬಾಲ್ ಆಡ್ತಾರೆ, ಇನ್ನೊಂದಿಷ್ಟು ಮಂದಿ ಏನ್ ಮಾಡ್ತಾರೋ ಇವ್ನು ಮೂರು ಆಡ್ತಾರೆ. ಇದ್ರ ಮೇಲೆ ಕ್ವಶನ್ ಫ್ರೇಮ್ ಮಾಡ್ತಾನೆ. ಏನ್ ಮಾಡಿದ ನೋಡೋಣ ಈಗ. ಕ್ವಶನ್ ಏನ್ ಕೇಳಿದಾನು? ಕ್ರಿಕೆಟ್ ಆಡದೆ ಅಂದ್ರೆ ಕ್ರಿಕೆಟ್ ಆಡಂಗಿಲ್ಲ, ಫುಟ್ಬಾಲ್ ಮತ್ತು ಬಾಸ್ಕೆಟ್ಬಾಲ್ ಆಡುವ ಜನರ ಗುಂಪನ್ನು ಯಾವ ಪ್ರದೇಶದಿಂದ ಪ್ರತಿನಿಧಿಸುತ್ತದೆ? ನಮ್ಗೇನ್ ಕೇಳೋ ಫುಟ್ಬಾಲ್ ಮತ್ತು ಬಾಸ್ಕೆಟ್ಬಾಲ್ ಎಲ್ಲಿದಾವ್ರಿ? ಫುಟ್ಬಾಲ್ ಇಲ್ಲಿ ಐತಿ, ಬಾಸ್ಕೆಟ್ಬಾಲ್ ಎಲ್ಲೈತಿ? ಓ, ಬಾಸ್ಕೆಟ್ಬಾಲ್ ಇಲ್ಲಿ ಐತಿ, ಫುಟ್ಬಾಲ್ ಇಲ್ಲಿ ಐತಿ. ಇದ್ರಾಗ ಯಾರು ಆಡ್ತಾರ ಕಾಮನ್ ನೋಡ್ಬೇಕು. ಏನು ಕ್ರಿಕೆಟ್ ಆಡದೆ, ಕ್ರಿಕೆಟ್ ಆಡದೆ ಇರೋರು ಅಂದ್ರ ಈ ಸರ್ಕಲ್ ಎಲ್ಲೆಲ್ಲಿ ಹಾದೋಗೈತಿ ನೋಡ್ರಿ. ಇದು ಇದನ್ನ ಬಿಟ್ಟು ಬಿಡ್ರಿ, ಇದ್ರೊಳಗೆ ಯಾವ್ಯಾವ ಬರ್ತಾವಲ್ಲ ಇವನ್ ಬಿಟ್ಟು ಬಿಡ್ರಿ. ಏನೋ ಸಿ ಹೋಯ್ತು, ಡಿ ಹೋಯ್ತು, ಎಫ್ ಹೋಯ್ತು. ಇನ್ನು ಇವು ಎರಡು ನಡಕ್ಕೆ ಯಾವ ಇದಾವಲ್ಲ ಇವನ್ ನೋಡ್ರಿ, ಇಲ್ಲಿ ಯಾವ್ದೈತಿ ಇಲ್ಲಿ? ಬಿ. ಯಾರು ಆಡ್ತಾರೋ? ರೀಜನ್ ಬಿ ಇದ್ದಾರ ಏನು ಮಾಡ್ತಾರೋ? ಫುಟ್ಬಾಲ್ ಮತ್ತು ಬಾಸ್ಕೆಟ್ಬಾಲ್ ಎರಡು ಆಡ್ತಾರೆ. ಎಷ್ಟನೇ ಆಪ್ಷನ್ ನಮ್ದಿದ? Option number D. Region B ಯಾರು ರೀಜನ್ ಬಿ ಇದ್ದಾರ ಏನು ಮಾಡ್ತಾರೋ? ಫುಟ್ಬಾಲ್ ಮತ್ತು ಬಾಸ್ಕೆಟ್ಬಾಲ್ ಎರಡು ಆಡ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ ಹೋಗೋಣ. ನೆಕ್ಸ್ಟ್ ಕ್ವಶನ್ ಏನಕ್ಕೆ ಯಾರು ಕ್ರಿಕೆಟ್ ಅಥವಾ ಬಾಸ್ಕೆಟ್ಬಾಲ್ ಆಡದೆ ಫುಟ್ಬಾಲ್ ಆಡುವ ಜನರ ಗುಂಪನ್ನು ಯಾವ ಪ್ರದೇಶ ಪ್ರತಿನಿಧಿಸುತ್ತದೆ? ಕ್ರಿಕೆಟ್ ಮತ್ತು ಬಾಸ್ಕೆಟ್ಬಾಲ್ ಆಡಬಾರ್ದು ಅವ್ರು. ಏನೇನು ಆಡಬಾರ್ದು? ಬಾಸ್ಕೆಟ್ಬಾಲ್ ಮತ್ತು ಕ್ರಿಕೆಟ್ ಆಡಬಾರ್ದು. ಅಂದ್ರೆ ಈ ಸರ್ಕಲ್ ನೋಡ್ರಿ, ಈ ಸರ್ಕಲ್ದಾಗ ಎಷ್ಟು ಎಷ್ಟು ಮಂದಿ ಬರ್ತಾರೆ ತಗೋರಿ, ಅವ್ರನ್ನ ಬಿಟ್ಟು ಬಿಡ್ರಿ. ಈ ಸರ್ಕಲ್ದಾಗ ಎಷ್ಟು ಮಂದಿ ಬರ್ತಾರ ಅವ್ರನ್ನ ಬಿಟ್ಟು ಬಿಡ್ರಿ. ಉಳ್ದವ್ರು ಯಾರಿಲ್ಲ? ಎ ಒಬ್ಬ. ಅಂದ್ರೆ ರೀಜನ್ ಎ ಅಷ್ಟ ನೋಡ್ರಿ ನಮ್ದು.
ಫುಟ್ಬಾಲ್ ಆಡೋರು ಯಾರ? Region A. ಎಷ್ಟನೇ ಆಪ್ಷನ್ ಇದೆ? ಇದು ನಮ್ದು ಒಂದನೇ ಆಪ್ಷನ್. ಇನ್ನು ಅರ್ಥ ಆಯ್ತು ಅನ್ಕೋತೀನಿ ರೀ. ಇನ್ನು ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಯಾವ್ದಂದ್ರೆ ಮೂರು ಆಟಗಳನ್ನು ಆಡುವ ವ್ಯಕ್ತಿಗಳ ಗುಂಪನ್ನು. ಮೂರು ಆಟ ಅಂದ್ರೆ ಮೂರು ಎಲ್ಲಿ ಛೇದಿಸ್ತಾವ ನೋಡ್ರಿ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇದು ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿ ಕಟ್ ಆಯ್ತು, ಇಲ್ಲಿ ಛೇದಿಸ್ತು. ಈ ಬಾಸ್ಕೆಟ್ ಬಾಲ ಇಲ್ಲಿ ಸ್ಟಾರ್ಟ್ ಆಗಿ ಇವನ್ ಎರಡನ್ನು ಕ್ರಾಸ್ ಆಯ್ತು. ಇನ್ನು ಫುಟ್ಬಾಲ್ ಎಲ್ಲಿ ಆಕೈತಿ? ಇವನ್ ಎರಡು ಮುಗಿಸ್ಕೊಂಡ ಇಲ್ಲಿ ಕ್ರಾಸ್ ಆಗತ್ತೆ. ಅಂದ್ರೆ ಇಲ್ಲಿ ನೋಡ್ರಿ, ಇದು ಇಲ್ಲಿ ಮೂರು ಸೇರತ್ತಾವು. ಅಂದ್ರೆ ನಮ್ದು ಆಪ್ಷನ್ ಏನಾಗಿರ್ತೈತಿ? Region C. ಇವು ಮೂರು ಆಟ ಆಡೋರು ಯಾರ? ರೀಜನ್ ಸಿ ಯಾರಿರ್ತಾರಲ್ಲ ಅವ್ರು ಮೂರು ಆಟ ಆಡ್ತಾರೆ. ಎಷ್ಟನೇ ಆಪ್ಷನ್ ಇದು ನಮ್ದು? ಬಿ, ಎರಡನೇ ಆಪ್ಷನ್ ಕರೆಕ್ಟ್ ಆನ್ಸರ್. ಅರ್ಥ ಆಯ್ತು ಅನ್ಕೋತೀನಿ ರೀ. ನೆಕ್ಸ್ಟ್ ಹೋಗೋಣ. ಹಾಂ, ಕೋಡಿಂಗ್ ಆ್ಯಂಡ್ ಡಿಕೋಡಿಂಗ್. ಇಲ್ಲೇನು ಕೇಳಿದಾನು? ಮೊಬೈಲ್ ಅನ್ನೋದು 713694 ಅಂತ ಬರಿತೀವಿ. ಟ್ಯಾಬ್ಲೆಟನ್ನು 253942 ಅಂತ ಬರಿತೀವಿ. ಹಂಗಾರೆ ಬ್ಯಾಲೆಟ್ ಏನಂತ ಬರಿತೀವಿ ಅಂತ ಕೇಳಿದನ್ರಿ. ಇಲ್ಲಿ ಬರ್ಕೋತ ನೋಡಿ ಗೊತ್ತಾಗತ್ತೆ. ಮೊಬೈಲ್ ಬರ್ಕೊಂಡು ಇನ್ನೊಂದು ಯಾವುದು? ಟ್ಯಾಬ್ಲೆಟ್. ಏನೇನು ನಂಬರ್ ಕೊಟ್ಟಾರ ಅಂತ ಬರ್ಕೋತೀನಿ ಇಲ್ಲಿ ಅವಕ್ಕೆ. B L E T M 7 O 1 ಇದು 3 6 9 4. T ಇಲ್ಲಿ ಏನಾಗುತ್ತೆ? 2 5 3 9 4 2. ಈಗ ನಾವೇನು ನಮಗೇನು ಕಂಡುಹಿಡಿಯಕ್ಕೆ ನಾವು ಬ್ಯಾಲೆಟ್ ಇಲ್ಲಿ ಐತೆ ನೋಡ್ರಿ. ಬ್ಯಾಲೆಟ್ ಬರ್ಕೋರಿ ಇಲ್ಲಿ. ಬಿ ಎಲ್ಲೈತಿ? ಬಿ ಎಲ್ಲಿ ಐತಿ ನೋಡ್ರಿ. ಇದು 3 ಐತಿ, ಇಲ್ಲಿ ಬಿ 3 ಐತಿ, ಅಂದ್ರೆ ಇದು ಬಿ 3 ಆಗುತ್ತೆ. ಎ ಎಲ್ಲೈತಿ? ಇಲ್ಲಿ ಐತಿ ನೋಡ್ರಿ. ಎ ಏನಾಗುತ್ತೆ? 5 ಆಗುತ್ತೆ. ಇನ್ನು ಎಲ್ ಎಲ್ ಎಲ್ಲೈತ್ರಿ? ಎಲ್ ಇಲ್ಲಿ ಐತಿ ನೋಡ್ರಿ. ಓ, ಎಲ್ 9 ಐತಿ ಎರಡು ಸೈಡ್. ಇದು 9, ಈ ಎಲ್ನು 9. ಇ ಎಷ್ಟೈತ್ರಿ? ಇ ಇಲ್ಲಿ 4 ಐತಿ, ಇಲ್ಲಿ 4 ಐತಿ, ಇ 4 ಆಗತ್ತೆ. ಟಿ ಟಿ ಇಲ್ಲಿ ಐತಿ ನೋಡ್ರಿ. ಟಿ ಎಷ್ಟೈತಿ? ಟಿ 2 ಐತಿ. ಅಂದ್ರೆ ಟಿ ಎಷ್ಟಾಗತ್ತೆ? 2 ಆಗುತ್ತೆ. ನಮ್ದು ಆನ್ಸರ್ ಏನು ಬಂತು?
359942 ಎಲ್ಲೈತೆ ನೋಡ್ರಿ ಇದು 359942, 359942. ಹಾಂ, option number B, option number B correct answer ನೋಡ್ರಿ. Coding and decoding. Next question ಯಾವ್ದಂದ್ರೆ ನಮ್ದು ನೆಕ್ಸ್ಟ್ ಕ್ವಶನ್ ಹೋಗೋಣ. Next question time and work, work and time, ಕೆಲಸ ಮತ್ತು ಸಮಯ ಒಳಗೆ ಕೇಳ್ತಾನ ನಾವು. ಏನ್ ಕೇಳಿದ ಕೆಲಸ ಮತ್ತು ಸಮಯ ಒಳಗ ಎ ಮತ್ತು ಬಿ ಕೂಡಿ 12ರಿಂದ ಒಂದು ಕೆಲಸ ಮುಗಿಸ್ತಾರು, ಬಿ ಮತ್ತು ಸಿ ಸೇರಿ 15ರಿಂದ ಮುಗಿಸ್ತಾರು, ಎ ಮತ್ತು ಸಿ ಸೇರಿ 20 ದಿನ ಮುಗಿಸ್ತಾರು. ಅಂದ್ರೆ ಎ ಒಬ್ಬ ಎಷ್ಟು ದಿನ ಮುಗಿಸ್ತಾನ ಅಂತ ಕೇಳಿದಾರ. ಇಲ್ಲಿ ಏನ್ ಮಾಡ್ಬೇಕಂದ್ರೆ ಹಿಂಗ್ ಕೊಟ್ಟಾಗ ನಾವು ಮೂರ್ ಸಂಖ್ಯೆ ಇವನು LCM ತಗೋಬೇಕ್ರಿ. ಮೂರದ್ದು LCM ಎಷ್ಟು ಬರುತ್ತೆ? ಇದು 60 ಬರುತ್ತೆ. 12 ಎಷ್ಟಲೆ 12 ಐದ್ಲೆ 15 ನಾಲ್ಕಲೆ 23ಲೆ. ಎ ಮತ್ತು ಬಿ ಸೇರಿ ಒಂದ್ ದಿನದಾಗ 5 ಮನಿ ಕಟ್ತಾರೆ. ಅಂದ್ರೆ ಒಂದ್ ದಿನದ ಕೆಲಸ ಇದೆ, 5 ಏನೈತಿಲ್ಲ ಮನಿ ಇದೆ. ಒಂದ್ ದಿನದಾಗ 5 ದಿನ 5 ಮನಿ ಕಟ್ಟಿಸ್ತಾರೋ ಕಟ್ತಾರೋ. ಬಿ ಮತ್ತು ಸಿ ಸೇರಿ ಒಂದ್ ದಿನದಾಗ ನಾಲ್ಕು ಮನಿ ಕಟ್ತಾರೋ. ಎ ಮತ್ತು ಸಿ ಸೇರಿ ಒಂದ್ ದಿನದಾಗ 3 ಮನಿ ಕಟ್ತಾರೆ. ಇವೇನ್ ಬಂದಿರ್ತಾವಲ್ಲ ಒಂದ್ ದಿನದಾಗ ಕಟ್ಟುವಂಥದ್ದು, ಒಂದ್ ದಿನದಾಗ ಎಷ್ಟು ಕೆಲಸ ಮುಗಿಸ್ತಾರ ಅನ್ನೋದು. ಟೋಟಲ್ ಎಷ್ಟಾಗುತ್ತೆ ಇದು? 12 ಆಗುತ್ತೆ. ಇವನ್ ಎರಡು ಕೂಡು, ಇವನ್ ಮೂರು ಕೂಡಿಸ್ರಿ, ಇದೆಷ್ಟು ಬರುತ್ತಂದ್ರ A plus A 2A, ಇಲ್ಲ ಐತೆ ನೋಡ್ರಿ, A plus A 2A, B plus B 2B plus 2B plus C plus C 2C equal to 12. ಇದಿಷ್ಟು ಬರುತ್ತೆ. ಇದ್ರಾಗ ಏನ್ ಮಾಡ್ರಿ, ಎರಡು ಕಾಮನ್ ತಗೋರಿ. ಎರಡು ಕಾಮನ್ ತಗೊಂಡ್ರೆ ಏನಾಗುತ್ತೆ, ಒಳಗುಳಿದು A plus B plus C equal to 2. ಇಬ್ಬಿಬ್ರು ಕೆಲಸ ಮಾಡಿದಾಗ ಇಬ್ರು ಎ, ಇಬ್ರು ಬಿ, ಇಬ್ರು ಸಿ ಬೇಡ ನಮಗ. ನಮಗೇನ್ ಬೇಕು, ಎ ಒಬ್ಬ ಎಷ್ಟು ಮಾಡ್ಯಾರ ಅನ್ನೋದು. ಅಂದ್ರೆ A plus B plus C ಎಷ್ಟಾಗತ್ತೆ, ಇದು 12, ಇದು 6 ಆಗುತ್ತೆ. ನಮಗೆ ಗೊತ್ತಿರೋ ಹಂಗೆ ಬಿ ಪ್ಲಸ್ ಸಿ ಸಿ ಸೇರಿ ಎಷ್ಟು ನೀವು ಒಂದಿನದಾಗ ಎಷ್ಟು ಮನಿ ಕಟ್ಟಿಸ್ತಾರೆ, ಒಂದಿನದಾಗ 4 ಮನಿ ಕಟ್ತಾರ ಅವ್ರು. ಅಂದ್ರೆ ಬಿ ಪ್ಲಸ್ ಸಿ ಗೊತ್ತು ನಮಗೆ, 4 ಮನಿ ಕಟ್ತಾರ. ಬಿ ಪ್ಲಸ್ ಸಿನ ಯಾಕೆ ತಗೊಂಡಿವಿ ಅಂದ್ರೆ ಅವ್ರು ಕೇಳಿದ್ವಿ ನಮ್ಗೆ ಎ ಒಂದು ಒಬ್ಬನ್ನ ಕೇಳಲ್ಲ, ಅದ್ರ ಸಂಬಂಧ ಎ ಬಿಟ್ಟು ಉಳ್ಕಿ ತಗೋಬೇಕು. A plus 4 equal to ಏನಾಗುತ್ತೆ 6. ಅಂದ್ರೆ ಎ ಎಷ್ಟಾಗುತ್ತೆ ನಮ್ದು 2 ಆಗುತ್ತೆ. 2 ಹೆಂಗಾಗತ್ತೆ ಅಂದ್ರೆ ಈ 4 ಈ ಕಡೆ ತೊಗೊಂಬಂದ್ರೆ ಮೈನಸ್ ಆಗುತ್ತೆ. 6 ಮೈನಸ್ 4 ಮಾಡಿದಾಗ 2 ಬರುತ್ತೆ. ಎ ಒಂದ್ ದಿನದಾಗ 2 ಮನಿ ಕಟ್ತಾನ ಅಂದ್ರೆ ಟೋಟಲ್ 60 ದಿನದಾಗ ಎಷ್ಟು ಮನಿ ಕಟ್ತಾನ ಅನ್ನೋದು ಕಂಡುಹಿಡಿಬೇಕು ನೋಡ್ರಿ. ಟೋಟಲ್ 60 ದಿನ ಡಿವೈಡೆಡ್ ಬೈ 2 ಎಷ್ಟಾಗುತ್ತೆ, ಇದು 30 ಆಗುತ್ತೆ. 30 ಮನಿ ಕಟ್ತಾನ್ರಿ ನಾವು 60 ದಿನದಾಗ. ಟೋಟಲ್ ವರ್ಕ್ ಎಷ್ಟು ಒಬ್ಬ ಮಾಡ್ರ, ಎ ಒಬ್ಬ ಮಾಡ್ರ 30 ಮನಿ ಕಟ್ತಾನ ನೋಡ್ರಿ. ಅಂದ್ರೆ 30 ಐತೆ ಆನ್ಸರ್ ಇಲ್ಲಿ. ಹಾ, ಆಪ್ಷನ್ ನಂಬರ್ ಬಿ, ಇದು ನಮ್ದು 30 ನಂಬರ್. ಅರ್ಥ ಆಯ್ತು ಅನ್ಕೋತೀನಿ ರೀ. ಅರ್ಥ ಆಗ್ಲಿಕ್ಕ ಕಮೆಂಟ್ ಮಾಡ್ರಿ ನೀವು.
ಇನ್ನು ಟ್ರಿಗ್ನಾಮೆಟ್ರಿ, ಇದು very very important in central government. Central government fix ಇದ್ರ ಮೇಲೆ ಒಂದು ಕ್ವಶನ್. ಈ ಟೇಬಲ್ ಮಾತ್ರ ನೆನಪಿರ್ಬೇಕು ನಿಮ್ಗೆ. ಟ್ರಿಗ್ನಾಮೆಟ್ರಿ ಈ ಟೇಬಲ್ ಫಿಕ್ಸ್ ನೆನಪಿರ್ಬೇಕ್ರಿ ಇದು. ಇಲ್ಲಿ ಏನು ಕೇಳಿದಾನು? Tan 45, tan 45 value ಕೇಳಿದಾನೆ. ಟ್ಯಾನ್ ಎಲ್ಲೈತಿ? ಇಲ್ಲೈತಿ. 45 ಡಿಗ್ರಿ ಇಲ್ಲೈತಿ. ಟ್ಯಾನ್ 45 ಏನಾಗುತ್ತೆ ನಮ್ದು? 1 ಆಗುತ್ತೆ. ಆಪ್ಷನ್ ಎಷ್ಟಿದೆ? Option number 4. ಈ ಚಾರ್ಟ್ ನೆನಪಿಟ್ಕೋರಿ. ಚಾರ್ಟ್ ನೆನಪಿಟ್ಕೊಂಡ್ರೆ ಅಷ್ಟೇ ಈಸಿ ಆಗುತ್ತಿದೆ. ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಒಂದು ನೇರ ಕೋನವು ಯಾವುದಕ್ಕೆ ಸಮಾನವಾಗಿರುತ್ತದೆ? ನೇರ ಕೋನ ಅಂದ್ರೆ ಸ್ಟ್ರೇಟ್ ಲೈನ್, ಸಾರಿ, ಇದು ನಮ್ಮ ಕೋನ. ಇದೆಷ್ಟಾಗತ್ತೆ ಅಂದ್ರೆ 180 ಡಿಗ್ರಿ ಆಗುತ್ತೆ. ಇದೆಷ್ಟಾಗತ್ತೆ? ನೇರ ಕೋನ 180 ಡಿಗ್ರಿ. ಲಂಬ ಕೋನ ಎಷ್ಟಾಗತ್ತೆ ನಮ್ದು? 90 ಡಿಗ್ರಿ ಆಗುತ್ತೆ. ಇಲ್ಲೇ ಬರೀತ್ ನೋಡ್ರಿ ಇದ್ರ ಮುಂದೆ. 90 ಡಿಗ್ರಿ ಅಂದ್ರೆ ಹೆಂಗೆ ಬರುತ್ತಂದ್ರೆ ಇದು ಆಕೃತಿ 90 ಡಿಗ್ರಿ ಅಂದ್ರೆ ಇದು, 180 ಡಿಗ್ರಿ ಅಂದ್ರೆ ಸ್ಟ್ರೇಟ್ ಲೈನ್, 270 ಡಿಗ್ರಿ ಅಂದ್ರೆ 270 ಡಿಗ್ರಿ ಅಂದ್ರೆ ಹಿಂಗೆ ಬರುತ್ತೆ ನೋಡ್ರಿ. 270 ಡಿಗ್ರಿ ಇಲ್ಲಿ ಬರುತ್ತೆ, 270 ಡಿಗ್ರಿ. ಇನ್ನು 360 ಡಿಗ್ರಿ ಅಂದ್ರೆ ಸುಮ್ಮ ಒಂದು ಲೈನ್ ಹೇಳೋದ, ಇಲ್ಲೊಂದು ರೌಂಡ್ ಕೊಟ್ಟಿವಿ ಅಂದ್ರೆ ಇದು 360 ಡಿಗ್ರಿ ಆಗುತ್ತೆ. 360 ಡಿಗ್ರಿ ಅಂದ್ರೆ ಯಾವ ಆ್ಯಂಗಲ್ ಒಳಗೂ ಅಂದ್ರೆ ಸರ್ಕಲ್ ಹಿಂಗೊಂದು ರೌಂಡ್ ತಿರುಗಿ ಬಂದು ಇಲ್ಲಿ ನಿಂದ್ರತ್ರಿ. ಇಲ್ಲಿ ಏನು ಆ್ಯಂಗಲ್ ಫಾರ್ಮ್ ಆಕತ್ಲ, ಇದು ನಮ್ 360 ಡಿಗ್ರಿ ಅಂದ್ರೆ ಒಟ್ಟು ಗ್ರೌಂಡ್ ಕ್ಲಿಯರ್ ಮಾಡುತ್ತೆ. ನಮ್ದು ಏನು ಕೇಳಿದಾರೆ ಇಲ್ಲಿ? ನೇರ ಕೋನ ಕೇಳಿದಾರೆ ಅಂದ್ರೆ ಎಷ್ಟು ಬರುತ್ತಂತೆ. ನೇರ ಕೋನ ಇಲ್ಲಿ ಐತಿ ನೋಡಿ. ನೇರ ಕೋನ ಎಷ್ಟು ಬರುತ್ತೆ ನಮ್ದು? 180 ಡಿಗ್ರಿ. ಇದು ಅರ್ಥ ಆಯ್ತು ಅನ್ಕೋತೀನಿ ರೀ. ಇನ್ನ ನಾವು ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಯಾವ್ದಂದ್ರೆ ಬ್ಲಡ್ ರಿಲೇಷನ್, ರಕ್ತ ಸಂಬಂಧ. ರಕ್ತ ಸಂಬಂಧ ಇದನ್ನ ನೀವೇ ಕಮೆಂಟ್ ಮಾಡ್ರಿ ಎಷ್ಟು ಬರುತ್ತೆ ನೋಡೋಣ ರಕ್ತ ಸಂಬಂಧ. ನಾವು ಮುಂದಿನ ಕ್ಲಾಸು ಮತ್ತೆ ಡಿಸ್ಕಸ್ ಮಾಡೋಣ, ಮುಂದಿನ ಸೆಷನ್ ಮತ್ತೆ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ಮತ್ತೆ ಸಿಗೋಣ. ಬಾಯ್.